ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರಗಳು. Chandrakala Teacher ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಇಂದು ನಾನು ಒಂದು ಹೊಸ ವಿಷಯವನ್ನು ತೆಗೆದುಕೊಂಡು ಬಂದಿದ್ದೇನೆ. ಅದು ಏನು ಅನ್ನೋದನ್ನು ನಾನು ಅವರ ಜೊತೆ ಮಾತಾಡುವ ಮುಖಾಂತರ ತಮಗೆ ಆ ಮಾಹಿತಿಯನ್ನು ಹಂಚಿಕೊಳ್ಳುತ್ತಿದ್ದೇನೆ. ತಮ್ಮ ಹೆಸರು ಏನಮ್ಮ?
ನನ್ನ ಹೆಸರು ಚಂದ್ರಕಲಾ.
ಯಾವ ಊರು?
ಸೇಡಂ ತಾಲೂಕಿನ ಬೆನಕನಹಳ್ಳಿ ಗ್ರಾಮದವರು.
ಈಗ ಏನು ಮಾಡ್ಲಕತ್ತೀರಿ ನೀವು?
ಇದು ಹೊಲಿಗೆ ಕ್ಲಾಸಿಗೆ
ಹೊಲಿಗೆ ಕ್ಲಾಸಿಗೆ ಹೊಂಟಿರಿ. ತಮ್ಮ ವಿದ್ಯಾಭ್ಯಾಸ?
ಟೆಂತ್ ಮುಗ್ದದ.
ಟೆಂತ್ ಆಗ್ಯದ. ಏನು ಹೊಲಿಗೆ ಕಲಿಯೋದು, ಏನೇನು ಕಲ್ತೀರಿ, ಏನೇನು ಬರ್ತದೆ ನಿಮಗೀಗ?
ಈಗೆಲ್ಲ ಎಲ್ಲಷ್ಟು ಬರ್ತದೆ.
ಎಲ್ಲ ಅಷ್ಟು.
ಬ್ಲೌಸ್, ಲಂಗಿ ಬ್ಲೌಸ, ಡ್ರೆಸ್, ಫ್ರಾಕ್.
ಹಾಂ. ಹ್ಞೂ. ಈಗ ಎಷ್ಟು ದಿವಸ ಆಯ್ತು ನೀವು ಇಲ್ಲಿ ಬಂದು ಕಲೀಲಕತ್ತು?
ಈಗ ಆರು ತಿಂಗಳು ಆಗಿರ್ಬೋದು.
ಆರು ತಿಂಗಳಾಗ್ಯದ. ಹಾಂ, ಯಾವ ಊರ್ಲಿಂದ ಅಂದ್ರೆ?
ಸೇಡಂ ತಾಲೂಕಿನ ಬೆನಕನಹಳ್ಳಿ ಗ್ರಾಮ.
ಬೆನಕನಹಳ್ಳಿಲಿಂದ ದಿನ ಇಲ್ಲಿಗೆ ಬರ್ತೀರಿ. ಎಷ್ಟಕ್ಕೆ ಬಂದು ಎಷ್ಟಕ್ಕೆ ಹೋಗ್ತೀರಿ?
ಮುಂಜಾನೆ ನಮ್ಮ ಊರಾಗ ಎಂಟು ಗಂಟೆಗೆ ಬಸ್ ಆದ್ರಿ, ಇಲ್ಲಿಗೆ ಬರೋಷ್ಟಿಗೆ ಒಂಬತ್ತು ಆಗ್ತದ್ರಿ.
ಹ್ಞೂ.
ಮತ್ತು ಸಂಜೆ ಐದು ಗಂಟೆ ಬಸ್ಸಿಗೆ ಹೋಗ್ತೀವಿ.
ಹ್ಞೂ. ಯಾರು ಕಲಿಸ್ಲಕತ್ತಾರ ನಿಮಗಿದು? ಅವ್ರ ಹೆಸರು?
ಭವಾನಿ ಟೈಲರ್ ಅಂತ್ರಿ.
ಹಾಂ ಹಾಂ. ಈಗ ನಿಮ್ಗಂದ್ರೆ ಬ್ಲೌಸ್ ಅದು ಹೊಲಿಲಕ್ಕೆ ಬರ್ತದ?
ಹಾಂ ರೀ.
ಹ್ಞೂ. ಇದು ಈಗ ಏನೇನು ಈ ಇದಕ್ಕೆ ಏನಂತಾರ?
ಇದು ಕತ್ರಿ.
ಕತ್ರಿ. ಇದು ಬಾಬಿನ.
ಬಾಬಿನ್.
ಇದು?
ಇದು ಇನ್ಸ್ಪಟ್ಟಿ.
ಹಾಂ. ಈಗ ಎಲ್ಲ ಇದ್ರ ಬಗ್ಗೆ ನಿಮಗೆ ಮಾಹಿತಿ ಅದ.
ಹಾಂ ರೀ.
ಹಾಂ, ಅದು ನೋಡ್ಕೊಂಡೆ ನೀವು ಬ್ಲೌಸನ್ನು ಇದನ್ನ ಮಾಡ್ತೀರಿ.
ಹ್ಞೂ.
ಈಗ ಇದು ಏನು ಮಾಡ್ಲಕತ್ತೀರಿ?
ಬ್ಲೌಸ್ ಹೊಲಿಲಿಕ್ಕೆ.
ಬ್ಲೌಸ್ ಹೊಲಿಲಕ. ಒಂದು ಬ್ಲೌಸಿಗೆ ಎಷ್ಟು ಅಮೌಂಟ್ ಅಂತ ಏನಾರ?
ನಮ್ಮ ಹಳ್ಳಿಗಡ್ದಾಗ ನೂರು ರೂಪಾಯಿ ಕೊಡ್ತಾರೆ.
ಹಾಂ.
ಇಲ್ಲಿ ಗೌರ್ಷದ ಐವತ್ತು ರೂಪಾಯಿ.
ಹ್ಞೂ. ಅಂದ್ರೆ ಈಗ ನೀವು ಸ ಕೈ ಸಾಪ್ ಆಗ್ಯದ ಕಲೀಲಕ್ಕ ಕಲ್ತೀರಿ.
ಹಾಂ ರೀ. ಗಿರಾಕಿ ಎಲ್ಲ ಹೊಲಿತೀನಿ.
ಹಾಂ. ಅಂದ್ರೆ ಯಾಕೆ ಮುಂದೆ ಓದ್ಬೋದಿತ್ತಲ್ಲ ನೀವು?
ನಮ್ಮ ಮನ್ಯಾಗ ಅನಾನುಕೂಲದ ನಿಂತ್ರಿ ನಮಗೆ ಬಿಡಿಸಿದ್ರಿ.
ಹ್ಞೂ ಹ್ಞೂ ಹ್ಞೂ
ಒಂದು ವರ್ಷ ಆದ್ಮೇಲೆ ಇಲ್ಲಿ ಟೈಲರಿಂಗ್ ಕ್ಲಾಸಿಗೆ ಕಲಿಸ್ತೀನಿ ಅಂತ ಅಂದಿದ್ದಾರೆ ರೀ ಪರಿಚಯ ಇರೋರು.
ಹ್ಞೂ ಹ್ಞೂ ಹ್ಞೂ
ಅವಾಗ ಕೇಳಿಕೆಸಿಂದ ಇಲ್ಲಿ ಬಂದಿದ್ದೇವೆ ರೀ.
ಹ್ಞೂ
ಆಯಿತು ಬಾ ಕಲಿಸ್ತೀವಿ ಅಂತಂದಾರೆ ರೀ ಹೊಲಿಗೆ ಕ್ಲಾಸ್.
ಹ್ಞೂ. ಈಗ ನಿಮಗೆ ಕಲ್ತ ಮೇಲೆ ಏನು ಅನ್ಸ್ಲಕತ್ತದ?
ಚಂದ ಅನಿಸ್ಲಕತ್ತದ ನಮ್ಮದು ನಮಗೆ ಎಲ್ಲ ಹೊಲ್ಕೊಳಕ ಅನುಕೂಲ ಬರ್ತದೆ.
ಅಂದ್ರೆ ಹ್ಞೂ. ಈಗ ನಿಮ್ಮಲ್ಲಿ ಬರ್ತಾವ ಗಿರಾಕಿಗಳು?
ಹ್ಞೂ ರೀ, ಅಕ್ಕಪಕ್ಕದವ್ರು ಕೊಡ್ತಾರೆ ರೀ ಗಿರಾಕಿಗಳು.
ಹ್ಞೂ, ಎಲ್ಲರಿಗೆ ಹೊಲ್ದು ಕೊಡ್ತೀರಿ. ಈಗಿನ ಹೆಣ್ಮಕ್ಳಿಗೆ, ಹುಡುಗಿಯರಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ? ಈ ಕೆಲವೊಬ್ರಿಗೆ ತ ತಲೆ ಹತ್ತಲ್ಲ, ವಿದ್ಯಾಭ್ಯಾಸ ತಲೆ ಹತ್ತಲ್ಲ, ಮನ್ಯಾಗ ಕುಂತಿರ್ತಾರೆ.
ಟೈಲರ್. ಹಾಂ.
ಅಂತ ಹೆಣ್ಮಕ್ಳಿಗೆ ನೀವು ಏನು ಹೇಳ್ಬೇಕಂತ ವಿಚಾರ?
ಹೊಲಿಗೆ ಕಲಿಬೇಕ್ರಿ, ಕಲಿಬೋದು.
ಹ್ಮ್
ಎಲ್ಲಾದರೂ ಕೆಲಸ ಮಾಡಿ.
ಹ್ಮ್ ನಾವು ಬೇರೆಯವ್ರ ಬಲ್ಲಿ ಹೋಗಿ ದುಡಿಯೋಕ್ಕಿಂತ ಈ ಒಂದು ಕಲ್ತ್ವಿ ಅಂದ್ರೆ.
ನಮ್ಮದು ನಾವು ಕಲ್ತು ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೋದು.
ಹ್ಮ್ ಹ್ಮ್ ನೀವು ಎಷ್ಟು ಜನ ಮಕ್ಕಳು?
ನಾವು ಇಬ್ಬರು ಹೆಣ್ಮಕ್ಳು ರೀ, ಒಬ್ಬ ಗಂಡಸು.
ಹ್ಮ್ ಏನ್ ಮಾಡ್ತಾರ ಅಪ್ಪ ಅಮ್ಮ?
ಒಕ್ಕಲ್ತನ ಮಾಡ್ತಾರೆ.
ಹ್ಮ್ ಈಗ ಏನ್ ಅನ್ನಿಸ್ತದ ನಿಮ್ಮ ಅಪ್ಪ ಅಮ್ಮ ಏನ್ ಅಂತಾರ ನಿಂಗ?
ಚಂದ ಅನ್ಸ್ ಚಂದ ಕಲೀಲಕ್ಕೆ ಕುಂತಿದವ ಅಂತ.
ಹ್ಮ್ ಅಂದ್ರೆ ಮನಿ ಬಟ್ಟಿ ಎಲ್ಲಾನು ಕೂಡ ನೀವು ಹೊಲಿಯೋದ್ರಲಿಂದ ಅವ್ರಿಗ್ನು ಖುಷಿ, ನನ್ ಮಗಳು ಒಂದ್ ನನ್ ಬಟ್ಟಿ ಹೊಲ್ದು ಕೊಡ್ತಾಳ, ಬೇರೆಯವ್ರ ಬಲ್ಲಿ ಹೋಗೋದ್ ಹತ್ತಲ್ಲ.
ಹ್ಞೂ. ಹಾಂ ರೀ. ಹಾಂ ರೀ.
ಆಮೇಲೆ ಅಕ್ಕಪಕ್ಕದಾಗ ಎಲ್ಲರೂ ಬಂದು ನಿನ್ ಬಲ್ಲಿ ಹೊಲ್ಸ್ಕೊಂಡ್ ಹೋಗ್ತಾರ.
ಹ್ಞೂ.
ಹ್ಮ್ ಹ್ಮ್ ಅದೇ ಅಮ್ಮ, ನನಗ ಒಂದ್ ಅನ್ಸಿದ್ ಏನಂತಂದ್ರ, ಈ ಬಹಳಷ್ಟು ಹುಡುಗಿಯರು ಪಿ ಯು ಸಿ ಕಲಿತಾರ, ಡಿಗ್ರಿ ಕಲಿತಾರ, ಮನ್ಯಾಗ ಕುಂತಿರ್ತಾರ.
ಹ್ಞೂ.
ಅಂತ ಹುಡುಗಿಯರಿಗೆ ಈ ಮುಖಾಂತರ ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಈ ಒಂದು ಟೈಲರಿಂಗ್ ವೃತ್ತಿ ಕಲ್ತಿದ್ದೆ ಆದ್ರೆ ಯಾರ ಮುಂದೆ ಕೈ ಚಾಚಲಾರ್ದಂಗ ಅವರು ಸ್ವಾವಲಂಬಿಗಳಾಗಿ ಜೀವನ ಮಾಡ್ಬೋದು, ಧೈರ್ಯದಿಂದ ಜೀವನ ನಡೆಸ್ಬೋದು ಅಂತ ನಿಮ್ಮ ಒಂದು ಅಮೂಲ್ಯ ಸಮಯ ಕೊಟ್ಟು ನನ್ನ ಜೊತೆಗೆ ಮಾತಾಡೋದಕ್ಕೆ ತುಂಬಾ ಧನ್ಯವಾದಗಳು ಚಂದ್ರಕಲಾ.
ಹ್ಞೂ.